ಭಾರತೀಯ ಸಮಾಜ ಏನಿದೆಯೋ ಇದು ಯಾವ ರೀತಿ ಚೌಕಟ್ಟಲ್ಲಿ ಗಂಡು ಮತ್ತು ಹೆಣ್ಣನ್ನು ಬೆಳೆಸ್ತಾ ಇದೆ ಅಂತಂದರೆ, ಗಂಡಸರಿಗೆ ಒಂದು ಚೌಕಟ್ಟನ್ನು ವಿಧಿಸ್ಬಿಟ್ಟಿದ್ದಾರೆ. ಗಂಡು ಅಂದರೆ ಅಥವಾ ಗಂಡ ನನಗೆ ಹೆಂಗಿರಬೇಕು ಅಂತಂದರೆ, ಗಂಡ ಹೆಂಗಿರಬೇಕು ಅಂತಂದರೆ, ಯಂಗ್ಸ್ಟರ್ಸು ಇದಾರಲ್ಲ ಅವರೆಲ್ಲ ಬರೀತಾರೆ, ಅವನಿಗೆ ಒಳ್ಳೆ ಅಮಿತಾಬ್ ಬಚ್ಚನ್ ನನಗೆ ಗಡುಸಾದ ದನಿ ಇರಬೇಕು, ಆಮೇಲೆ ಸಿಕ್ಸ್ ಪ್ಯಾಕ್ಸ್ ಇರಬೇಕು, ಆ್ಯಪ್ಸ್ ಇರಬೇಕು, ನನಗಿಂತ ಹೆಚ್ಚು ಸಂಬಳ ತಗೊಳ್ಳೋನಾಗಿರಬೇಕು, ಬೆಂಗಳೂರಲ್ಲಿ ಇರೋನಾಗಿರಬೇಕು, ನನಗಿಂತ ಎತ್ತರ ಇರೋನಾಗಿರಬೇಕು, ಶ್ರೀಮಂತ 5 ಅಂಕಿ ಸಂಬಳ ತಗೊಳ್ಳೋನ ಆಗಿರಬೇಕು, ಆಯಿತಾ. ಮತ್ತು ಅವರಿಗೊಂದು ಈಗಿನ ಹುಡುಗರದ್ದು ಇನ್ನೊಂದು ಮಾತು, ಆ್ಯಟಿಟ್ಯೂಡ್ ಅಂದರೆ ಆ ಮೇಲ್ ಆ್ಯಟಿಟ್ಯೂಡ್, ಅವನು ನೋಡಿದ್ರೆ ಗಂಡಸು ಅನ್ನುವಂಥ ಒಂದು ಆ್ಯಟಿಟ್ಯೂಡ್ ಇರಬೇಕು, ಅವ್ನು ಮೀಸೆ ತಿರುವುದಿದ್ರು ಮೀಸೆ ತಿರುವುದಂಗೆ ಅನ್ನಿಸ್ತಾ ಇರಬೇಕು. ಅಂದರೆ ಗಂಡು ಅಂದರೆ ಗಂಡ ಅಂದರೆ ಹಿಂಗಿರಬೇಕು ಅನ್ನುವ ಒಂದು ಚೌಕಟ್ಟನ್ನು ಹಾಕಿ ಹಾಕಿ ಈ ಸಮಾಜ ಗಂಡಸರನ್ನ ತುಂಬ ಹಿಂಸೆಗೊಳಪಡಿಸಿದೆ. ನಿಜವಾಗಿ ಗಂಡಿನ ಒಳಗಿರುವ ಹೆಣ್ಣು ಗುಣವನ್ನು, ಗಂಡಿನ ಒಳಗಿರುವ ಮೃದುತ್ವವನ್ನು ಈ ಸೊಸೈಟಿ ನಾಶ ಮಾಡಾಕಿದೆ. ಸಿನಿಮಾ ನೋಡುವಾಗ ಎಷ್ಟು ಜನ ಗಂಡ ಹೆಂಡತಿ ಒಟ್ಟು ಸಿನಿಮಾ ನೋಡೋಕ್ಕೆ ಹೋಗಲ್ಲ ಗೊತ್ತಾ? ಯಾಕೆ ಸಿನಿಮಾ ನೋಡಲ್ಲ ಹೇಳಿ? ಸಿನಿಮಾ ನೋಡುವಾಗ ಕೆಲವು ಗಂಡಸರಿಗೆ ಕಣ್ಣೀರು ಬರುತ್ತೆ. ಹೆಂಡತಿ ಎದುರುಗಡೆ ಕಣ್ಣೀರು ಬಂದರೆ ಅಯ್ಯಯ್ಯೋ ಹೆಂಗಸ್ರ ಥರ ಅಳ್ತಾನೆ, ಅಳಕ್ಕಿಷ್ಟ ಇಲ್ಲ ಇವರಿಗೆ, ಅದಕ್ಕೆ ಸಿನಿಮಾ ನೋಡಲ್ಲ. ಸೀರಿಯಲೆಲ್ಲ ನೋಡಲ್ಲ ತುಂಬ ಜನ. ಸೀರಿಯಲೆಲ್ಲ ನೋಡಿ ಹೆಂಗಸ್ರು ಕಣ್ಣೀರು ಸುರಿಸ್ತಾ ಇರ್ತಾರೆ, ಇವರು ಕಣ್ಣೀರೇ ಬರದೇ ಇರುವಂಥ ನ್ಯೂಸ್ ನೋಡ್ತಾ ಇರ್ತಾರೆ, ರಟ್ಟ ಏರ್ಸಕ್ಕೆ ಚೆನ್ನಾಗಾಗುತ್ತೆ ಅಂತ. ಅಂದರೆ ನಾವು ಗಂಡಸರು ಅಂದರೆ ಅವರ ಭಾವನೆಗಳನ್ನು ಕೊಂದು ಈ ಭಾರತೀಯ ಸಮಾಜ ಅವ್ರನ್ನ ತುಂಬಿ ತುಂಬಿ ತುರುಕಿ ತುರುಕಿ, ಏ ನೀನು ಗಂಡಸು ಅಂತಂದರೆ ಹಿಂಗಿರಬೇಕು, ಮುನ್ನುಗ್ತಾ ಇರಬೇಕು. ಮತ್ತು ನಾನು ನಮ್ಮ ಶಿಬಿರದಲ್ಲಿ ಹುಡುಗರಿಗೆ ಪ್ರಶ್ನೆ ಕೇಳ್ತಾ ಇರ್ತೀನಿ, ನಿಮ್ಮಲ್ಲಿರುವ ಗಂಡು ಗುಣ, ನಿಮ್ಮಲ್ಲಿರುವ ಹೆಣ್ಣು ಗುಣ. ಎಲ್ಲರೂ ಗಂಡು ಗುಣ ಅಂದರೆ ಯಾವುದಕ್ಕೂ ಧೈರ್ಯ ಇಲ್ಲದೆ ಮುನ್ನುಗ್ಕೊಂಡು ಹೋಗೋದು, ಸಿಟ್ಟು ಬಂದ ಕೂಡಲೇ ಪಟಾರ್ ಅಂತ ಹೊಡೆಯೋದು, ಕೋಪ ಮಾಡ್ಕೊಳ್ಳೋದು, ಕೆಟ್ಟ ಕೋಪ ಮಾಡೋದು. ಅವರೇ ಹೇಳ್ತಾರೆ ಕೆಟ್ಟ ಕೋಪ ಮಾಡೋದು ಗಂಡು ಗುಣ ಅಂತೆ, ಆಯಿತಾ. ಸಿಟ್ಟು ಬಂದರೆ ಹೊಡೆಯೋದು ಗಂಡು ಗುಣ ಅಂತೆ, ಧೈರ್ಯವಾಗಿ ಮುನ್ನುಗ್ಗೋದು. ನಿಂಗೆ ಧೈರ್ಯ ಇಲ್ವೇನೆ ಚೈತ್ರ? ಶಾಂತಿ, ನಿಮಗೆ ಕೋಪ ಬರಲ್ವೇನ್ರಿ? ಶಾಂತಿ ಅಂತ ಹೆಸರಿಟ್ಕೊಂಡ್ರು ಕೋಪ ಬರೋದು, ಅಳು ಬರೋದು, ಧೈರ್ಯವಾಗಿ ಮುನ್ನುಗ್ಗೋದು, ಪುಕ್ಕಲರಾಗಿರೋದು, ಇದು ಮನುಷ್ಯ ಸ್ವಭಾವ. ನಾವು ಗಂಡಸ್ರಂದ್ರೆ ಹಿಂಗೆ ಇರಬೇಕು, ಹೆಂಗಸ್ರಂದ್ರೆ ಹಿಂಗೆ ಇರಬೇಕು ಅಂತ ಹೇಳ್ಬಿಟ್ಟು ನಿಜವಾಗಿ ಗಂಡು ಮಕ್ಕಳನ್ನ ಭಾರತೀಯ ಸಮಾಜ ತುಂಬ ಹಿಂಸೆಗೆ ಒಳಪಡಿಸಿದೆ. ಮೊನ್ನೆ ಮೊನ್ನೆ ತನಕ 15-16 ವರ್ಷದ ಹುಡುಗರು, ನಮ್ಮ ಗಂಡು ಮಕ್ಕಳು ಅಮ್ಮನ ಸೆರಗು ಹಿಡ್ಕೊಂಡು ಓಡಾಡ್ತಾ ಇರ್ತಾರೆ. ಆಸ್ಪತ್ರೆಗೆ ಮಗನ ಕರ್ಕೊಂಬರ್ತಾರಲ್ಲ, ಆ ಮಗದಿರು ತಮ್ಗೆ ಏನಾಯ್ತು ಅಂತ ಹೇಳಲ್ಲ. ಅವನಿಗೆ ಬಗೆಯಲ್ಲಿ ನೋಡಿ ಗಂಟ್ಲು ನೋವು ಅಂತ ಹೇಳ್ತಾ, ಯಾಕೋ ತಲೆ ನೋಯಿಸ್ತದೆ ಅಂತ ಹೇಳ್ತಾ, ಸರಿ ಊಟ ಮಾಡೋದು ಎಲ್ಲ ಅಮ್ಮನೇ ಹೇಳಬೇಕು. ಇವ್ರಿಗೊಂದು ಬಾಯಿ ಕಳಿಯಲ್ಲ.
ಒಂದು 16-17 ವರ್ಷ ಆಗೋದ್ರೊಳಗೆ ಅಮ್ಮನ ಮರಿಗಳ ಥರ ಇರ್ತಾರೆ. ಡಿಗ್ರಿ ಗ್ರ್ಯಾಜುಯೇಷನ್ ಸೆರೆಮನಿಯಲ್ಲಿ ನೀವು ಕಾಲೇಜಲ್ಲಿ ಹೋಗಿ ನೋಡಿದ್ರೆ, ಈ MBBS ಇಂಜಿನಿಯರಿಂಗಲ್ಲಿ ಗಂಡು ಹುಡುಗರು ಆ ಗ್ರ್ಯಾಜುಯೇಷನ್ ಇದಿಸ್ಕೊಳ್ಳುವಾಗ ಅಮ್ಮ ಬಾ ಅಂತೇಳಿ ಅಮ್ಮನ ಹಿಡ್ಕೊಂಡು ಹೋಗ್ತಾರೆ. ಬಟ್ ಹೆಣ್ಣು ಹುಡುಗಿಯರು ಕರೆಯಲ್ಲ ಅಮ್ಮನ್ನು ಅಪ್ಪನ್ನು, ಅವರು ಸೀದಾ ಹೋಗಿ ಗ್ರ್ಯಾಜುಯೇಷನ್ ಇದಿಸ್ಕೊಂಬರ್ತಾರೆ. ನಾನು ನನ್ನ ಇಬ್ಬರು ಮಕ್ಕಳು ಗ್ರ್ಯಾಜುಯೇಷನ್ ಸೆರೆಮನಿಯಲ್ಲಿ ಗಮನಿಸಿದ್ದೀನಿ, ಮತ್ತು ಎಷ್ಟೋ ಸಲ ಕಾಲೇಜಿಗೆ ಹೋದಾಗ ಗಮನಿಸಿದ್ದೀನಿ. ಅಂದರೆ ಅಷ್ಟು ಭಾವುಕವಾಗಿ ಗಂಡು ಮಕ್ಕಳು ಅವ್ರ ಅಮ್ಮನ ಜೊತೆಗೆ ಮತ್ತು ಯಾವುದೋ ಒಂದು ಹೆಣ್ಣಿನ ಜೊತೆಗೆ ಅಷ್ಟು ಭಾವುಕವಾಗಿ ಅಟ್ಯಾಚ್ ಆಗಿರ್ತಾರೆ. ಎಲ್ಲಿ ಆ ಎಳೆಯ ಭಾವುಕ ಗಂಡು ಹುಡುಗನ್ನ ಕೊಂದು ಗಂಡನನ್ನಾಗಿ ಅದು ಯಾವಾಗ ಪರಿವರ್ತನೆ ಆಗ್ಬಿಡ್ತಾರೆ? ಎಷ್ಟು ಜನ ಲವ್ ಮ್ಯಾರೇಜ್ ಆಗಿರೋ ನಮ್ಮ ಫ್ರೆಂಡ್ಸು ಅಥವಾ ಮದುವೆ ಆಗಿರೋರು ಹುಡುಗಿಯರು ಕೇಳ್ತಿರ್ತಾರೆ, ಅಕ್ಕ ಲವ್ ಮಾಡುವಾಗ ತುಂಬ ಒಳ್ಳೆಯವನಾಗಿದ್ದ ಕಣಕ್ಕ ಇವನು, ನನ್ನ ಬ್ಯಾಗೆಲ್ಲ ತಗೊಂಡೋಗಿ ಕೊಡ್ತಿದ್ದ, ಬಸ್ ಹತ್ತಿಸ್ತಾ ಇದ್ದ, ರಿಕ್ಷಾ ಫೋನ್ ಮಾಡ್ತಾ ಇದ್ದ, ಬುಕ್ ಮಾಡ್ಕೊಡ್ತಾ ಇದ್ದ, ಮದುವೆ ಆಗಿದ್ದಾಗಿದ್ದು ಇವನಿಗೆ ಅದು ಏನಾಯ್ತು ಅಂತಲೇ ಗೊತ್ತಿಲ್ಲ, ಬಂದ ಕೂಡಲೇ ಹಾ ಅಂತ ಅಲ್ಲಿ ಬೂಟ್ ಹೋಗಿ ಅಲ್ಲಿ ಬೀಳಬೇಕು ಬಿಸಾಡ್ತಾನೆ, ಪ್ಯಾಂಟ್ ನೋಡ್ರಿ ಇಲ್ಲಿ ಬಿಸಾಡ್ತಾನೆ, ಇಲ್ಲಿ ಕುತ್ತಿಗೆ ಕಾಲರಲ್ಲೆಲ್ಲ ಆ ಥರ ಬೆವರಿದ್ರು ಒಂದು ದಿವಸ ಒಂದು ಬಟ್ಟೆ ತೊಳ್ಕೊಳ್ಳಲ್ಲ, ಅದನ್ನು ಉಜ್ಜಿ ಉಜ್ಜಿ ನನ್ನ ಕೈಯೆಲ್ಲ ಸೋತ್ ಬಂದಿದ್ದಾವೆ, ಒಂದು ಈರುಳ್ಳಿ ಹೆಚ್ಚಿಕೊಡಲ್ಲ, ಒಂದು ಏನು ಮಾಡಲ್ಲ. ಮದುವೆ ಆದಮೇಲೆ ಏನಾಯ್ತೋ ಗೊತ್ತಿಲ್ಲ ಕಣಕ್ಕ, ಮುಂಚೆ ತುಂಬ ಒಳ್ಳೆಯವನಾಗಿದ್ದ, ಏನಾಯ್ತು ಹಂಗಾರೆ ಮದುವೆ ಆದ ಕೂಡಲೇ? ದುರ್ಗಾ ಏನು ಹೇಳಿದ್ಲು? ನನ್ನ ಒಳ್ಳೆತನಗಳೆಲ್ಲ ಯಾವಾಗ ಕೊನೆಗೊಳ್ತು, ಅದು ಒಂದು ದಿವಸ ಕೊನೆಯಾಗೋ ದಿನ ಬಂತು. ಯಾವಾಗ? ಮದುವೆ ಆದಾಗ. ಏನಾಯಿತು ಹಾಗಾದರೆ? ಅಂದರೆ ನಮ್ಮ ಮದುವೆ ಅನ್ನುವ ಸಿಸ್ಟಮ್ ಇದೆಯಲ್ಲ, ಈ ಸಿಸ್ಟಮ್ಮು ಏನು ಮಾಡಿಬಿಟ್ಟಿದೆ ಅಂದರೆ ಗಂಡನ್ನ 100% ಪರಾವಲಂಬಿಗಳನ್ನಾಗಿ ಮಾಡಿಬಿಟ್ಟಿದೆ. ಮದುವೆ ಆಗೋ ತನಕ ಅವ್ರ ಕೆಲಸ ಅವರೇ ಮಾಡ್ಕೊತ ಇರ್ತಾರೆ, ಅವ್ರ ಬಟ್ಟೆ ಅವರೇ ಸೆಳ್ಕೊಂತ ಇರ್ತಾರೆ, ಅವ್ರ ಅಮ್ಮ ತೊಳೆಯೋಕ್ಕಿಲ್ಲ ಅಂತಂದರು ಅವ್ರ ಬುಕ್ಕಿಂಗು ಅವರೇ ಮಾಡ್ಕೊಳ್ತಾ ಇರ್ತಾರೆ. ಹೆಂಡತಿ ಅಂದರೆ ಪುಕ್ಕಟೆ ಕೆಲಸದಾಳು, ಪುಕ್ಕಟೆ ಪರ್ಸ್ನಲ್ ಸೆಕ್ರೆಟ್ರಿ, ಪುಕ್ಕಟೆ ಪರ್ಸ್ನಲ್ ಅಸಿಸ್ಟೆಂಟು, ನೀವು ಏನೇನು ಟ್ಯಾಗ್ಗಳನ್ನು ಬೇಕಾದರೂ ಹೆಂಡತಿಗೆ ಅಂಟಿಸ್ಬೋದು. ಆಮೇಲೆ ಇನ್ನೊಂದು ಅದ್ರ ಜೊತೆಗೆ ನಾನು ಆಗಲೇ ಹೇಳ್ದಂಗೆ ಗಂಡಸಿಗೆ ದಪ್ಪ ಮೀಸೆ ಬಂದಿರಬೇಕು, ಪದೆಯಂಥ ಕೂದಲಿರಬೇಕು, ಆಮೇಲೆ ಇದೆಲ್ಲ ವಿಶಾಲ ಭುಜವಾಗಿರಬೇಕು, ಆ್ಯಪ್ಸು ಇದೆಲ್ಲ ಮಸ್ಕ್ಯುಲರ್ ಆಗಿರಬೇಕು, ಎತ್ತರವಾಗಿರಬೇಕು, ಧ್ವನಿ ಹಂಗಿರಬೇಕು. ಎಲ್ಲರೂ ಹಂಗಿರ್ತಾರ? ಹಂಗಿಲ್ಲದೆ ಇರೋ ಗಂಡಸು ಕೀಳರಿಮೆಯಿಂದ ನರಳ್ತಿರ್ತಾನೆ. ಹೆಂಡತಿಗಿಂತ ಕಮ್ಮಿ ಸಂಬಳ ತಗೊಳ್ಳೋ ಗಂಡಸು, ಹೆಂಡತಿ ಊರಿಡೀ ಜನಪ್ರಿಯ, ಮಾತಾಡಿ ಕಲಕಲ ಕಲಕಲ ಜನಪ್ರಿಯ ಆಗ್ಬಿಟ್ಟಿರ್ತಾಳೆ, ಜನಪ್ರತಿನಿಧಿಯಾಗಿ ಜನಪ್ರಿಯ ಆಗ್ಬಿಟ್ಟಿರ್ತಾಳೆ, ಒಳ್ಳೆ ಸಿಂಗರ್ ಆಗಿ, ಆರ್ಗನೈಸರ್ ಆಗಿ, ಟೀಚರ್ ಆಗಿ ಜನಪ್ರಿಯ ಆಗ್ಬಿಟ್ಟಿರ್ತಾಳೆ. ಇವನೇನಷ್ಟು ಜನಪ್ರಿಯ ಆಗಿರಲ್ಲ. ಅವಾಗ ಅವನಿಗೆ ಎಲ್ಲ ಎಲ್ಲ ನಂದು ಎಂಥ ಗಂಡಸ್ತಾನೆ, ಇವಳು ನೋಡ್ರಿ ಊರಿಡೀ ಫೇಮಸ್ಸು, ನನ್ನ ನೋಡ್ರಿ ಯಾರು ಕೇಳೋರೇ ಇಲ್ಲ. ಅವಾಗ ಒಳಗಡೆ ಆ ಗಂಡಸ್ತನ ಹೆಡೆ ಎತ್ತುತ್ತೆ. ಅಂದರೆ ನಾವು ಅವ್ರನ್ನ ಗಂಡು ಅಂದರೆ ಈ ಚೌಕಟ್ಟಲ್ಲಿ ಇರಬೇಕು ಅಂತ ಹೇಳಿದೀವಲ್ಲ, ಅಕಸ್ಮಾತ್ ಹೆಂಡ್ತಿಗಿಂತ ಕಡಿಮೆ ದುಡಿಮೆ ಮಾಡಿದ್ರೆ, ಹೆಂಡ್ತಿಗಿಂತ ಕಡಿಮೆ ಸಂಬಳ ತಗೊಂಡ್ರೆ, ಅವನ ಧ್ವನಿ ಕೀರ್ಲಾಗಿದ್ದರೆ, ಮತ್ತು ನಾನೊಬ್ಬಳು ವೈದ್ಯ ಆಗಿರೋದ್ರಿಂದ ನಂಗೆ ಇದನ್ನು ಹೇಳೋಕ್ಕೆ ಯಾವ ಸಂಕೋಚನೂ ಇಲ್ಲ. ಎಷ್ಟೋ ಸಲ ಲೈಂಗಿಕ ಸಂಪರ್ಕದ ಸಮಯದಲ್ಲಿ ಗಂಡಸಿಗೆ ಅಥವಾ ಗಂಡನಿಗೆ ಹೆಂಡತಿಯನ್ನು ತನಗೆ ತೃಪ್ತಿಪಡಿಸೋಕೆ ಆಗಲ್ಲ ಅಂತ ಅನಿಸಿದರೆ, ಮತ್ತು ಎಷ್ಟೋ ಸಲ ಗಂಡಸರು ತಮ್ಮ ಲೈಂಗಿಕ ಅಂಗಾಂಗದ ಸೈಜಿನ ಕಾರಣವಾಗಿ, ನನಗೆ ತುಂಬ ಸಣ್ಣದಾಗಿರುವ ಲೈಂಗಿಕ ಅಂಗಾಂಗ ಇದೆ, ನಾನು ಪೂರ್ತಿ ಗಂಡಸು ಹೌದೋ ಅಲ್ವೋ ಅನ್ನುವ ಒಂದು ಕೀಳರಿಮೆಗೆ ಒಳಗಾಗಿ, ಆ ಕೀಳರಿಮೆನ ಅವರು ಯಾವಾಗ ತೀರಿಸ್ಕೊಂತಾರೆ ಅಂದರೆ ಹೆಂಡತಿನ ಹೊಡೆದು ತೀರಿಸ್ಕೊಂತಾರೆ. ಡೊಮೆಸ್ಟಿಕ್ ವೈಲೆನ್ಸ್ ಕೇಸ್ಗಳನ್ನು ಮತ್ತು ರೇಪಿಸ್ಟ್ಗಳನ್ನು ನಿಮ್ಯಾನ್ಸ್ನವರು ಸೈಕಲಾಜಿಕಲ್ ಅನಾಲಿಸಿಸ್ಗೆ ಒಳಪಡಿಸಿದ್ದಾರೆ. ತುಂಬ ರೇಪಿಸ್ಟ್ಗಳು ಅಥವಾ ಡೊಮೆಸ್ಟಿಕ್ ವೈಲೆನ್ಸಲ್ಲಿ ಒಳಪಟ್ಟಿರೋರು ಹೆಚ್ಚಿನ ಜನ ಅವರ ಸೈಕೋ ಅನಾಲಿಸಿಸಿಗೆ ಒಳಪಡಿಸಿದಾಗ ಅವರು ತಾನು 100% ಗಂಡಸಲ್ಲ ಅಂದರೆ ರೂಪಾಕಾರದಲ್ಲಿ ಅಷ್ಟೇ ಅಲ್ಲ ನಾ ಹೇಳಿದ್ದು, ಗಂಡು ಅಂದರೆ ತುಂಬ ಸಂಬಳ ತಗೊಳ್ಳೋನಾಗಿರಬೇಕು, ಪ್ರಖ್ಯಾತ ಆಗಿರಬೇಕು, ಹೆಚ್ಚು ಅಧಿಕಾರ ಇರಬೇಕು. ಇವರಿಗೇನು ಅಧಿಕಾರನೇ ಇರಲ್ಲ. ಇವರಿಗೆ ಮೇಲಧಿಕಾರಿಗಳು ಇವರಿಗೆ ತ್ರಾಸ ಕೊಡ್ತಾ ಇರ್ತಾರೆ, ಇನ್ಯಾರ ಹತ್ರನೋ ಹೋಗಿ ಬೈಸ್ಕೊಂಡ್ ಬರ್ತಾ ಇರ್ತಾರೆ, ಕೆಲಸನೇ ಸಿಕ್ಕಿರಲ್ಲ, ಯಾರ ಹತ್ರನೋ ಸಾಲ ಎತ್ತಂಗಾಗಿರುತ್ತೆ, ಯಾರ ಹತ್ರನೋ ಸುಳ್ಳು ಹೇಳಿ ಸಿಗಾಕೊಂಡಿರ್ತಾರೆ. ಇವ್ರು ಆ ಅವಮಾನ ಆಕ್ರೋಶನೆಲ್ಲ ತೀರಿಸ್ಕೊಳ್ಳೋದು ಯಾರ ಮೇಲೆ? ಹೆಂಡ್ತಿ ಮೇಲೆ. ಇದು ಡೊಮೆಸ್ಟಿಕ್ ವೈಲೆನ್ಸಿಗೆ ಕಾರಣ.